ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಭಾಗದ ಸ್ವಾಭಿಮಾನ ಪಾರ್ಕ್ ಬಳಿ ನಾಗದೇವರುಗಳ ಪ್ರತಿಷ್ಠಾಪನೆಯನ್ನು ಕೃಷ್ಣಪ್ಪರವರ ಕುಟುಂಬದವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಉಗ್ರಪ್ಪರವರ ನೇತೃತ್ವದಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನಡೆಯಿತು. ಭಾಗವಹಿಸಿದ ಪ್ರಮುಖರು ಕಾರ್ಯಕ್ರಮದಲ್ಲಿ ಶಾಸಕ ಸತೀಶ್ ರೆಡ್ಡಿ ಹಾಗೂ ಹಲವಾರು ಸ್ಥಳೀಯ ಮುಖಂಡರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಅನ್ನ ಸಂತರ್ಪಣೆ ನೂರಾರು ಜನರಿಗೆ ಅನ್ನ ಸಂತರ್ಪಣೆಯನ್ನು ಸಹ ಏರ್ಪಡಿಸಲಾಗಿತ್ತು.
அறியாத பிள்ளைகளும் அம்பினாய் உன் தன்னை சிறப்பெருளை தரவம் சீரிடாதே இறைவா நீ தாராய் பறை ஏலோரெம்பாவாய். ஓம் ஸ்ரீ
తెస్తా ఉండరు తెస్తా ఉండరు.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ಸ್ವಾಮಿನೇ ನಮಃ. ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಯತ್ರ ಯೋಗೇಶ್ವರ ಪರಿಪೂರ್ಣ ಪ್ರಾಪ್ತಿರಸ್ತು. ಶತಮಾನಂ.
తెస్తా
ನೋಡಿ, ಈ ಭಾಗದ ಜನರ ಅಪೇಕ್ಷೆಯ ಮೇರೆಗೆ, ಅದರಲ್ಲೂ ಪೂರ್ವದಲ್ಲಿ ಇಲ್ಲಿ ಏಳುಕುಂಟೆ ಕೆರೆ ಇತ್ತು.
ಈ ಕೆರೆಯ ಸರಹದ್ದಿನಲ್ಲಿ ಹಿಂದೆ ನಾಗರ ಇತ್ತು ಅನ್ನುವಂತ ಪ್ರತೀತಿ ಇರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ನಾಗರ, ಗಣೇಶ ಮತ್ತು ನವಗ್ರಹಗಳನ್ನ ಮಾಡಬೇಕು ಅಂತೇಳಿ ಈ ಭಾಗದ ಜನರ ಅಪೇಕ್ಷೆಯ ಮೇರೆಗೆ, ಸೊ ಈ ಭಾಗದ ಜನರ ಸಹಕಾರದಿಂದ ಇವತ್ತು ನಾಗರ ಪ್ರತಿಷ್ಠಾಪನೆಯನ್ನ ಮಾಡಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಮಾಜದಲ್ಲಿ ಅನೇಕ ಕಾರಣಗಳಿಗೆ ಅಶಾಂತಿಯನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ದೇವರ ಮೇಲೆ ವಿಶ್ವಾಸ ಇಟ್ಟು ಭಕ್ತಿಪೂರ್ವಕವಾಗಿ ದೇವರನ್ನ ಪೂಜೆ ಮಾಡೋದ್ರ ಮೂಲಕ ಸಮಾಜದಲ್ಲಿ ಶಾಂತಿಯನ್ನ ನೆಲೆಸುವಂತ ರೀತಿಯಲ್ಲಿ ಮತ್ತು ಈ ಭಾಗದ ಅಷ್ಟಾಕಿ ಇಡೀ ರಾಷ್ಟ್ರ, ರಾಜ್ಯ ಮತ್ತು ರಾಷ್ಟ್ರದ ಜನರ ಬದುಕಿನಲ್ಲಿ ಅಭಿವೃದ್ಧಿಯನ್ನ ಕಾಣತಕ್ಕಂತ ದಿಕ್ಕಿನಲ್ಲಿ ದೇವರು ಎಲ್ರಿಗೂ ಸಹ ಆಶೀರ್ವಾದ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇದರ ಜೊತೆಗೆ ಇದಕ್ಕೆ ಸಹಕಾರ ನೀಡಿದಂತ ಎಲ್ರಿಗೂ ಸಹ ಕೃತಜ್ಞತೆಗಳ.
ಬಡಾವಣೆ ಎಲ್ಲ ಮೂರನೇ ಸೆಕ್ಟರ್ ಅಲ್ಲಿ ಅಶ್ವತ್ಥನ ಕಟ್ಟೆ ಇನಾಗ್ರೇಷನ್ ಮಾಡ್ತಾ ಇದ್ವಿ. ಅದರಲ್ಲಿ ಬಹಳ ಜನ ಏರಿಯಾದವರೆಲ್ಲ third sector third sector H S R ಎಲ್ಲ ಸೇರಿ ಈ ಪ್ರತಿಷ್ಠಾಪನೆ ಮಾಡಿದ್ವಿ. ಬಹಳ ಜನ ಸೇರಿದ್ರು. ಎಲ್ರಿಗೂ ನಾವು ಊಟ ಅರೇಂಜ್ ಮಾಡಿದ್ವಿ. ಆಮೇಲೆ ಈ ಏರಿಯಾದಲ್ಲಿರೋ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಒಂದು ಇದು. ಬೆಳಿಗ್ಗೆ ನಾವೆಲ್ಲ ಇದೇ ಪಾರ್ಕ್ ಅಲ್ಲಿ, ದೊಡ್ಡ ಪಾರ್ಕ್ ಇದು, ಈ ಪಾರ್ಕ್ ಅಲ್ಲಿ ಎಲ್ಲರೂ ವಾಕಿಂಗ್ ಮಾಡ್ತೀವಿ. ಸೊ ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಬಹಳ ಚೆನ್ನಾಗಿ ನಡೀತು. ನಿನ್ನೆಯಿಂದ ನಿನ್ನೆಯಿಂದ ಈ ಪ್ರೋಗ್ರಾಮ್ ಬಹಳ ಚೆನ್ನಾಗಿ ನಡೀತಾ ಇದೆ. ದೇವರು ಒಳ್ಳೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಅಷ್ಟೇ.